ಪ್ರೀತಿಯು ಬಿಸಿ ಬಿಸಿಯಾದ ಚಹಾ ಇದ್ದಂತೆ, ಕರಗಲಿ ಹೃದಯವು ಮೆದುವಾದ ಬಿಸ್ಕತ್ತಿನಂತೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ಸ್ಪೆಷಲ್ ಟೀ ಮಾಡ್ತಾ ಇದ್ದೀನಿ. ಏನಿದು ನಾನು ಮಾಡ್ದಲೇ ಅಂತ ಟೀ ಅಂದ್ಕೋಬೇಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆ ಅಂತ ಟೀ. ಟೀ ಯಾರ್ಯಾರಿಗೆ ಆಸೆ ಅವರೆಲ್ಲ ಈ ಥರ ಒಂದು ಟೀ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಟೀ ಮಾಡೋಣ. ಈಗ ಫಸ್ಟ್ ನಾನು ಟೀ ಮಾಡೋಕ್ಕೆ ಟೀ ಕಾಸೋ ಪಾತ್ರೆ ತಗೊಂಡು ನಿಮ್ಗೆ ಯಾವ ಕ್ವಾಂಟಿಟಿ ಬೇಕು, ಎಷ್ಟು ಟೀ ಬೇಕು ಅಷ್ಟು ನೀರು ಹಾಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಒಂದು ಗ್ಲಾಸಲ್ಲಿ ಅರ್ಧ ನೀರು ಹಾಕೊತಾ ಇದ್ದೀನಿ. ಫಸ್ಟ್ ನಾವು ನೀರು ಹಾಕ್ಕೊಂಡು ಟೀ ಪುಡಿ ಎಲ್ಲ ಹಾಕೊಂಡು ಕುದಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಟೀ. ಈಗ ನಾನಿಲ್ಲಿ 1 ಸ್ಪೂನ್ ಬ್ರೌನ್ ಶುಗರ್ ಹಾಕ್ಕೊತಾ ಇದ್ದೀನಿ. ಶುಗರ್ ಆ್ಯಕ್ಚುಲಿ ಒಳ್ಳೆಯದೇ ಅಲ್ಲ, ನೋಡ್ಕೊಂಡು ಹಾಕೊಳ್ಳಿ. ಬೆಲ್ಲದ ಟೀನೂ ಚೆನ್ನಾಗಿರುತ್ತೆ. ಸ್ವಲ್ಪ ಟೀ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಯಾವ್ಯಾವ್ದು ನೀವು ಯಾವುದು ಯೂಸ್ ಮಾಡ್ತೀರಾ ಟೀ ಪುಡಿ ಅದನ್ನೇ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ ಈಗ ಒಂದು 5 ನಿಮಿಷ. ಟೀ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೆ ಟೀ ಕುಡಿಲೇಬೇಕು ಮನಸ್ಸಿರುತ್ತೆ, ಹಾಗಾಗಿ ಅದನ್ನೇ ಆರೋಗ್ಯಕರ ಟೀ ಮಾಡ್ಕೊಂಡು ಕುಡಿದ್ರಾಯ್ತು ಅಷ್ಟೇ. ನೋಡಿ ಈಗ ಟೀ ಪುಡಿ ಚೆನ್ನಾಗಿ ಕುದ್ದಿದೆ. ಸ್ವಲ್ಪ ಕುದಿಸ್ಲೇಬೇಕು ಟೀ ಚೆನ್ನಾಗಿ, ನೀರಲ್ಲೇ ಕುದಿಸ್ಬೇಕು. ಹಾಲಲ್ಲಂತೂ ಟೀನ ಯಾವತ್ತೂ ಕುದಿಸ್ಬಾರ್ದು. ಹಿಂಗೆ ಕುದ್ದಾದ ನಂತರ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯಕ್ಕೆ ಒಳ್ಳೆಯದಾಗಿರೋಂಥದ್ದು. ಅಂದರೆ ಇದು ಬರೀ ಏರಿಗೆ ಅಲ್ಲ, ಸ್ಕಿನ್ನಿಗೆ ಒಳ್ಳೆಯದು. ಈ ದಾಸವಾಳ ಅಂದರೆ ಬಿಳಿ ದಾಸವಾಳ ಹೂವು ಬರುತ್ತೆ ನೋಡಿ, ಅದನ್ನು ನೀಟಾಗಿ ತೊಳೆದು ನಾನೀಗ ಟೀ ಒಳಗೆ ಹಾಕಿ ಕುದಿಸ್ತೀನಿ. ಇದರಲ್ಲಿರೋ ಆರೋಗ್ಯಕರ ಅಂಶ ನಾವು ಆ ಟೀ ಒಳಗೆ ಬಿಟ್ಕೊಳುತ್ತೆ. ನಂತರ ನೋಡಿ ಒಂದು ಏಲಕ್ಕಿ ಕಾಯಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಬಿಟ್ಟು ನೀವು ಶುಂಠಿನೂ ಹಾಕೋಬೋದು. ಏಲಕ್ಕಿ ತಪ್ಪಿ ಶುಂಠಿ ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ಯಾವುದೇ ಕಾರಣಕ್ಕೂ ಗ್ಯಾಸ್ಟ್ರಿಕ್ ಆಗಲ್ಲ. ಬರೀ ಟೀ ಪುಡಿ ಹಾಕ್ಕೊಂಡು ಕುದಿಸ್ಕೊಂಡ್ಬಿಟ್ಟು ಹಾಲು ಜೊತೆ ಕುಡಿದ್ರೆ ಖಂಡಿತ ಗ್ಯಾಸ್ಟ್ರಿಕ್ ಆಗುತ್ತೆ. ಆದರೆ ನಾವು ಟೀನೇ ಆರೋಗ್ಯವಾಗಿ ಕುಡಿಬೇಕು ಮಾಡ್ಕೊಂಡು ಅಂದರೆ ಈ ಥರ ಮಾಡ್ಕೊಂಡು ನೋಡಿ, ಖಂಡಿತ ಗ್ಯಾಸ್ಟ್ರಿಕ್ ಆಗಲ್ಲ. ಈಗ ನೋಡಿ ದಾಸವಾಳದ ಹೂವು ಅದ್ರ ಜೊತೆ ಚೆನ್ನಾಗಿ ಕುದ್ದು ಕುದ್ದು ಅದರಲ್ಲಿರೋ ಪೌಷ್ಟಿಕಾಂಶನೆಲ್ಲ ಬಿಡುತ್ತೆ. ದಾಸವಾಳ ಹೂವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬರೀ ಏರಿಗಲ್ಲ ಸ್ಕಿನ್ಗೂ ತುಂಬ ಒಳ್ಳೆಯದು. ಆಯುರ್ವೇದಿಕ್ಕಲ್ಲೂ ಸಹ ದಾಸವಾಳದ ಬಗ್ಗೆ ತುಂಬ ಔಷಧೀಯ ಗುಣ ಇದೆ ಅಂತ ತಿಳಿಸುತ್ತೆ. ಹಂಗಾಗಿ ನಾವು ಅದನ್ನು ಬಳಸ್ಕೊಳೋದ್ರ ಮೇಲೆ ಉಪಯೋಗ ಮಾಡ್ಕೊಳೋದು ರೀತಿನ ನಾವು ತಿಳ್ಕೋಬೇಕು. ನಾವು ಯಾವಾಗಲೂ ಡೈಲಿ ತಗೋಬೇಕು ಅಂತ ಏನಿಲ್ಲ, ಅಪರೂಪಕ್ಕೊಂದ್ಸರಿ ನಾವು ಟೀ ಕುಡಿಬೇಕಾದ್ರೆ ಈ ಥರ ಔಷಧೀಯ ಗುಣ ಇರೋದು ಯಾವ್ದಾರ ಆಯಿತು, ಮಸಾಲ ಇರ್ಬೋದು, ಟೀ ಪುಡಿನ ಮಸಾಲಕ್ಕೆ ಹಾಕ್ಕೊಂಡು ಚಕ್ಕೆ ಇಲ್ಲ ಶುಂಠಿ ಏಲಕ್ಕಿ ಇಲ್ಲ ಲವಂಗ ಯಾವ್ದಾರ ಆಯಿತು ಸ್ವಲ್ಪ ಒಂದನ್ನು ಆ್ಯಡ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಟೀ ಕುಡಿಬೇಕು ಅನ್ನೋ ಆಸೆನೂ ಸಹ ತೀರುತ್ತೆ. ನೋಡಿ ಈಗ ಇಲ್ಲಿ ಟೀ ಚೆನ್ನಾಗಿ ಕುದ್ದಿದೆ. ಇದು ಹೃದಯಕ್ಕೂ ಸಹ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಈ ದಾಸವಾಳ, ಬಿಳಿ ದಾಸವಾಳ. ಅದರಲ್ಲಿ ಈ ಥರ ಚೆನ್ನಾಗಿ ಕುದ್ದಿದೆ. ಈ ಥರ ಟೀ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಇಷ್ಟ ಆಗುತ್ತೆ. ಅವಾಗ ನೀವೇ ನನ್ನ ವಿಡಿಯೋಕ್ಕೆ ಲೈಕ್ ಕೊಡ್ತೀರಾ. ಹಾಗೆ ಕಾಮೆಂಟ್ ಮಾಡೋದಂತೂ ಮರಿಲೇಬೇಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೇ ನೋಡ್ತಿದ್ದೀರಾ ನೋಡಿ, ದಾಸವಾಳ ಹೂವು ಕುದ್ದು ಕುದ್ದು ಅದ್ರ ಕಲರೆಲ್ಲ ಬಿಟ್ಟಿದೆ. ಅಂದರೆ ಇದು ನ್ಯಾಚುರಲ್ ಕಲರು, ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಆಗಿರಲ್ಲ. ಹಂಗಾಗಿ ಟೀಗೆ ಅದರದ್ದೇ ಆದ ತನ್ನ ಬಣ್ಣನೂ ಚೇಂಜ್ ಆಗಿದೆ ನೋಡಿ, ನಿಮಗೆ ಕಾಣ್ತಾ ಇದೆ. ಈಗ ಹೋಟೆಲ್ ಕಡೆ ರೆಸ್ಟೋರೆಂಟಲ್ಲೆಲ್ಲ ಟೀಗೆ ಕಲರ್ ಆ್ಯಡ್ ಮಾಡ್ತಾರೆ ಅಂತ ಕೇಳಿದ್ದೀವಿ. ಹಂಗಾಗಿ ನಾವು ಎಲ್ಲೆಲ್ಲ ಹೋಗಿ ಕಲರ್ ಆ್ಯಡ್ ಮಾಡಿರೋ ಟೀ ಕುಡಿಯೋದಕ್ಕಿಂತ ಮನೇಲೇ ಆರೋಗ್ಯವಾಗಿ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು. ನಮ್ಮ ಮನೇಲಂತೂ ಆರೋಗ್ಯವಾಗಿರೋ ಟೀ ರೆಡಿಯಾಗಿದೆ. ನನಗಂತೂ ಈ ಥರ ಟೀಗಳು ಮಾಡ್ಕೊಂಡು ಕುಡಿಬೇಕು ಅಂದರೆ ತುಂಬ ಆಸೆ. ನಮ್ಮ ಮನೇಲೂ ಟೀ ರೆಡಿಯಾಗಿದೆ, ನೀವು ಈ ಥರ ಮಾಡ್ಕೊಂಡು ಕುಡೀರಿ. ನನ್ನ ವಿಡಿಯೋ ಫುಲ್ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಸಹ ಧನ್ಯವಾದಗಳು. Thank you for watching. ಜೋರಾಗಿ ಮಳೆಯಾಗಿದೆ, ಲೈಟಾಗಿ ಚಳಿಯಾಗಿದೆ, ಪಟ್ಟಂತ ಮನಸ್ಸು ಬಯಸಿದೆ, ಒಂದು ಕಪ್ ಚಹಾ ಸವಿಯಬೇಕಿದೆ. ಹೋ ಚಹಾವೇ, ನೀ ಜೊತೆ ಇದ್ದರೆ ಸಾಕು, ನಡುಗುವ ಚಳಿಯನ್ನು ಎದುರಿಸುವೆ ನಾನು. ಬಿಸಿಲನ್ನು ನೀನು ಅಪ್ಪಿಸುವೆ, ನನ್ನ ಮೈಯನ್ನು ಆನಂದಿಸುವೆ.